ಇವು ಬೆಳಿ ಕೋಡನ್ ಸಿಗೋ ಅಂದ್ರೆ ಈ ಪ್ರೇಮ ಎಷ್ಟು ನೋಡ್ರಿ ಹಾ ಅವರು ಎಷ್ಟು ಮಾಡಿದ್ರೂನು ಕಡಿಮೆಯಲ್ಲ ಬೆಳಿ ಯಷ್ಟಲ್ಲ ಆಮೇಲೆ ಆ ಊರಿಗೆ ಕಾಲ ಕಡಗ ಹಾಕಿರ ಬೆಳಿ ಕಡಗ ಕೇಳ್್ರಿ ನೀವು ಆಗಲೇ ಹೇಳಿದ್ರಲ್ಲ ಕಿಲ್ಲಾರಿ ಅಂತ ಹೇಳಿ ಅಲ್ಲಲ್ಲ ಸರಿ ಈ ಸ್ಟೇಜ್ ಮೇಲೆ ಇದ್ದಿದ್ದ ಕ ಕಡಗ ಕಡಗ ಹಾಕ್ತಾರೆ ಕಡಗ ಕಾಲಿಗೆ ಸಹಿತ ಕಡಗ ಹಾಕಿರ್ತಾರೆ ಅದು ಕ್ರೀ ಹಾ ಇವು ಕಟಿ ಚಕ್ಡಿದ್ದು ಟ್ರಾಕ್ಟರ್ ಇರ್ಲಿಲ್ಲ ಈಗ ಈ ಚಕ್ ಅವಶ್ಯಕತೆ ಇಲ್ಲ ಏನೋ ಸೊಪ್ಪಿ ತರಕ ಹುಲ್ ತರಾಕ ಯಾರ್ ನೀರು ನೀರ್ಕೊಂಡ್ ಹೋಗಕ ಹೋಗಾಕ ಬರ ಕಷ್ಟ ಹುಡ್ಕೊಂಡ್ ಹೋಗದ್ರಿ ಇವು ಬಂಡೆ ರೀ ಇವು ಇವು ಎಕ್ಚುಲಿ ಗಾಡಿ ಹಾಕರಿ ಗಾಡಿ ಬಂಡೆ ಎತ್ತಿನೂ ಎತ್ತಿನ ಅಲ್ಲೇ ನೋಡ್ರಿ ಗಾಡಿಗೆ ಹಾಕವ ಇವು ಗಾಡಿ ಹಾಕರಿ ಅಲ್ಲೇ ನೋಡ್ರಿ ಅವು ಎತ್ತಿಗೆ ಹಾಕವ್ರಿ ಬಂಡೆ ಅವು ಇದು ಇದು ದೊಡ್ಡ ಚಕಡಿ ರೀ ಇದ್ರಕ್ಕಿನ್ನ ದೊಡ್ಡ ಚಕ್ಡಿ ಈಗ ಎಲ್ಲ ಇವು ನೋಡಕತ್ತ ಯಾಕಂತಂದ್ರೆ ಅವಾಗ ಚಕ್ಡಿನೇ ಅವಶ್ಯ ಐತ್ರಿ ಅವಾಗ ಕಟಿಗಿ ಚಕ್ಡಿ ಟ್ರಾಕ್ಟರ್ ಇರ್ಲಿಲ್ಲ ಈಗ ಈ ಚಕ್ಡಿ ಅವಶ್ಯಕತೆ ಇಲ್ಲ ಏನೋ ಸೊಪ್ಪಿ ತರಕ ಹುಲ್ ತರಕ ಯಾರು ಕೊಡಪ್ಪ ನೀರ್ ಹೇರ್ಕೊಂಡ್ ಹೋಗಕ ಹೋಗಾಕ ಬರ ಕಷ್ಟ ಹುಡ್ಕೊಂಡ್ ಹೋಗೋದ್ರಿ ಮತ್ತ ಅದ್ರಕಿನ್ನ ಸಣ್ಣ ಇವು ಇವು ಇಲ್ಲ ರೀ ಎಲ್ಲಾ ಕಬ್ಬನ ರೀ ಕಟಗಿ ಯಾವ ಅಜರ ಈಗ ಇವನೆಲ್ಲಾ ನೀವ್ ಹೇಳದ್ರಿ ಹುಲ್ಲು ಹೋರಕೆ ಪಲ್ಲೋರಕ್ಕೆ ಅಂತ ಹೇಳ್ಬಿಟ್ಟು ಇವು ಏನ್ ಸಣ್ಣ ಹೋರಿಗೆ ಅಂತ ಮಾಡಿದರೋ ಇದು ದೊಡ್ಡ ಅಂತ ಮಾಡಿದ್ರೆ ಯಾವ ತರ ಇವೆಲ್ಲ ಸಣ್ಣ ಹೋರಿಗೆ ಈ ಸಾಗ್ ಮಾಡೋ ಮುಂದ್ರೆ ಆಮೇಲೆ ಹೊಲಕ ಮನೆಗೆ ಹೋಗಿ ಬರಕ್ಕೆ ಏನು ತೊಂದರೆ ಇಲ್ಲ ಟ್ರಾಕ್ಟರ್ ಇರ್ತಾವ ಈಗ ಇದ್ರ ಮೇಲೆ ಗೊಬ್ಬರ ಏರ್ಬೇಕಾಗಿಲ್ಲ ಬೀಸ ಏರ್ಬೇಕಾಗಿಲ್ಲ ನಾವು ಆಮೇಲೆ ಮಾಲುನು ಏರ್ಕೊಂಡ್ ಬರೋದ್ರೆ ಯಾಕಂತಂದ್ರೆ ಟ್ರಾಕ್ಟರ್ ಇರ್ತಾವ್ ಟ್ರಾಕ್ಟರ್ ಏರ್ಕೊಂಡ್ ಬರೋದು ಇವು ಸುಮ್ನೆ ಸ್ವಲ್ಪ ಮಜಾಕ ಕೊಳಕಟ್ಟಿಗಳನ್ನು ಹೋಗೋದು ಬರೋದು ಹೋರಿ ಸಣ್ಣ ಹೋರಿ ಅಭ್ಯಾಸಕ್ಕೆ ಪ್ರಾಕ್ಟೀಸ್ಗೆ ಪ್ರಾಕ್ಟೀಸ್ಗೆ ಸಣ್ಣ ಹೋರಿ ಕಟ್ಬೋದು ದೊಡ್ಡ ಹೋರಿ ಕಟ್ಬೋದು ಪ್ರಾಕ್ಟೀಸ್ಗೆ ಈಗ ಅವ್ ಹಿಂದ್ ಓಡಾಕಾಗಲ್ಲ ಇದ್ರಾಗ ಕುತ್ಕೊಂಡು ಓಡಿಸ್ಕೊಂಡು ಹೋದ್ರ ಅವಾಗ ಪ್ರಾಕ್ಟೀಸ್ ಆಕತಿ ಅವಕ್ಕೆ ಅಷ್ಟೇ ಇವು ಈಗ ನೀವು ನನ್ನ ಜೊತೆ ಬರ್ಬೇಕಾದ್ರೆ ಕೋಲ್ ಹುಡ್ಕುದ್ರಿ ಏನ್ ಉದ್ದೇಶ ಕೋಲ್ ಹುಡುಕಿದ ಅದೇ ಕೋಲ್ ಬೇಕು ಅಂತ ಬೇಕಾದಷ್ಟು ಕೋಲ್ ಅದು ಯಾಕೆ ಈಗ ನೀವು ಶರ್ಟ್ ಹಾಕಿರಿ ಯಾವ್ದೇ ಶರ್ಟ್ ಹಾಕಕ್ಕೆಲ್ಲ ಇದೇ ಕಲರ್ ಇರ್ಬೇಕು ಹಿಂಗೆ ಉದ್ದಿರ್ಬೇಕು ಅಂತ ನಮಗೂ ಇದೇ ಇದೊಂದು ಕೋಲ್ ಇದ್ರೆ ಸ್ಪೆಷಲ್ ಏನ್ ಮ್ಯಾಜಿಕ್ ಈಜಿಕ್ ಇಟ್ಟಿರಾ ಕೋಲಲ್ಲಿ ಈಜುಕ್ ಏನಿಲ್ರಿ ಆಮೇಲೆ ನಮಗೂ ಸ್ವಲ್ಪ ಆಸ್ರ ಕೋಲ್ ಒಂದು ಒಂದಿಷ್ಟು ಆಸ್ರ ಇರ್ತೈತಿ ಆಮೇಲೆ ಅದ್ರದ್ದು ಒಂದು ಬೇರೆ ವಿಶೇಷತನ ಗತ್ತು ಬಂಗಾರ ಹೆಂಗೆ ಜನಕ್ಕೆ ಹೆಂಗೆ ಇರ್ಬೇಕು ಹಂಗೆ ನಂಗೆ ಕೋಲಿರ್ಬೇಕು ಅಂತ ನಿಮ್ಮದು ರೈತರು ಅದೇ ಮತ್ತೆ ಸ್ವಲ್ಪ ಆಫೀಸ್ ಸರ್ಸಿ ಹಿಡ್ಕೊಂಡು ಹೋದ್ರೆ ಅವ್ನ ಕಾಲು ಮುರಿದೈತಿ ಅಂತಾರೆ ಅದಕ್ಕೆ ಈಗ ನಾವು ಹಿಡ್ಕೊಂಡು ಹೋದ್ರೆ ರೈತರು ಬಿಡ ಆತರ ಥರ ಹ್ಞೂ ರೈತ್ರ ಹಿಡ್ಕೊಂಡು ಹೋದ್ರೆ ಇಲ್ಲ ಆ ಥರ ಇಲ್ಲ ನಮ್ಗೆ ಏನು ಸ್ವಲ್ಪ್ ದನಪನ ಸರ್ಸೋಕ್ಕೆ ಅವನ್ನ ನೋಡಕ್ಕೆ ಮಾಡಕ್ಕೆ ಕೋಲಿದ್ರೆ ಚಲೋ ರೀ ನಿಮ್ಮ ಹುಷಾರಿಗೆ ಹಾ ನಮ್ಮ ಹುಷಾರಿಗೆ ಅಂತ ಮ್ಯಾಜಿಕ್ ಏನು ಇಲ್ಲ ನಮ್ಮ ನಮ್ಮ ಪೂರ್ವಕ ನಮ್ ಪುರ್ತ ಮ್ಯಾಜಿಕ್ ಯುಸಿಕ್ ಏನಿಲ್ರಿ ಯಾಕೆ ಮ್ಯಾಜಿಕ್ ಮಾಡಿ ಏನ್ ಮಾಡ್ರಿ ನಾವು ನಾವೇನ್ ತೋರಿಸಿಲ್ಲ ಮ್ಯಾಜಿಕ್ ಮಾಡಿ ನಮಗೆ ಸೇಫ್ಟಿ ಇರತ್ತಿ ಆಮೇಲೆ ದನ ಪನ ಇಟ್ಟು ಮಾಡಿದ ಸರಿತೇವು ಸಾಕಷ್ಟೇ ಆಮೇಲೆ ಸುಮ್ನೆ ಯಾವ್ದಾರ ಒಂದು ಕಾಡು ಕಟ್ಟಿ ಮುಳ್ಳಿನ ಕಟ್ಟಿಗೆ ಇಡ್ಕೊಂಡು ಹೋಗೋದ್ ಬದ್ಲಿ ಸ್ವಲ್ಪ ನೀಟಾಗಿದ್ದ ಕೋಲ್ ಇದು ಆಕ್ಚುಲಿ ಯಾವ ಕೋಲ್ ಅಂತಂದ್ರೆ ಇದೆ ನಾವು ಜಾತ್ರೆ ಅಂದ್ರೆ ಆರ್ ಎತ್ತಿನ ಬಂಡಿ ಹುಡಿದ್ರಿ ಆರ್ ಎತ್ತಿನ ಬಂಡಿ ಬಂಡಿ ಆರು ಎತ್ತು ಹುಡಿದ್ರಿ ಅದಕ್ಕ ಒಂದ್ ಟ್ರಾಕ್ಟರ್ ಒಂದ್ ಟಾಟಾ ಎಸಿ ಒಂದ್ ನೀರಿನ ಟ್ಯಾಂಕರ್ ಆಮೇಲೆ ಎರಡು ಚಕ್ಡಿ ಆರು ಎತ್ತಿನ ಒಂದ್ ಬಂಡಿ ಅವ್ನ ಎಲ್ಲಾ ಇಲ್ಲಿ ಒಂದು ಮೈಲಾರಕ್ಕೆ ಹೋಗಿದಿ ಆ ಹೊತ್ತಿನ ಈ ಜನ ಸರ್ಸಾಕ ಬೇಕಾಗುತ್ತೆ ಬೇಕಾಗತ್ತೆ ಒಂದ್ ಹತ್ತು ಕೋಲು ನಮ್ ಹುಡುಗ ಬೆಂಗಳೂರಾಗಿ ಮಾಡ್ಕೊಂಡ್ಬಂದ್ರಿ ಅವ್ನ ಬಾರೋ ಅಂತ ಹೇಳಿದ್ದೆ ಅವ್ನ್ ಮಾಡ್ಕೊಂಡ್ ಬಂದಿದ್ರಿ ಇವ್ನ ಇವು ಬಂಡೆ ರೀ ಇವು ಇವು ಎಕ್ಚುಲಿ ಗಾಡಿ ಹಾಕ್ತಾರೆ ಇವು ಗಾಡಿ ಗಾಡಿ ಬಂಡೆ ಎತ್ತಿನ ಎತ್ತಿನೋ ಅಲ್ಲೇ ನೋಡ್ರಿ ಅವು ಇವು ಗಾಡಿಗೆ ಹಾಕವ ಇವು ಗಾಡಿ ಹಾಕರಿ ಅಲ್ಲೇ ನೋಡ್ರಿ ಅವು ಎತ್ತಿಗೆ ಹಾಕವ್ರಿ ಗೊಂಡೆವು ಅವು ಎತ್ತಿಗೆ ಹಾಕವ್ರಿ ಇಲ್ಲದ ಮರಿಣ ಅವು ಎತ್ತಿಗೆ ಹಾಕೋ ಗೊಂಡೆ ರೀ ಈ ಕಡೆಯದ್ದು ಮುಗ್ದಾಣ ಮೂಗೆ ಹಾಕರಲ್ರಿ ಮೂಗ್ಗೆ ಇವು ಕೊಳ್ಳಂಗಡ ಇವು ಗೆಜ್ಜಿ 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 ಆಮೇಲೆ ಇವು ಎಲ್ಲ ಬಾರ್ಕೋಲ್ ಇವು ಹ್ಞೂ ಬಾರ್ಕೋಲ್ರಿ ಇವು ಇವು ಸೋಕಿ ಕಟ್ಟವು ಸುಮ್ಮನೆ ಸುಮ್ಮನೆ ಶೋಕಿ ಇವು ಆಮೇಲೆ ಇವು ಅಣೆಗಿ ಆಕವ ರೀ ಇವು ಅಂತ ಅವು ಹಾಂ ಅಣಿಕಟ್ರು ಅಂತ ಯಾವೇಲ್ರಿ ದೇವ್ರ ನಾವು ಬಸವಣ್ಣನವೆಲ್ಲ ಇದಾವಲ್ಲ ಅವು ಅವು ಅಣಿ ಕಟ್ಟವ ರೀ ನಾವು ಹೆಂಗಿಲ್ಲ ಬಾಸಿಂಗ ಅಂತ ಹಾಕ್ತಿವಲ್ಲ ಅವು ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಹಾಂ ಬಾಸಿಂಗ ಹಾಂ ಆಮೇಲೆ ಇವೆಲ್ಲ ಹಿಡಿಯಾಗ್ರಿ ಇವು ಹ್ಞೂ ಇವು ಹಿಡಿಯಾಗ್ರಿ ಇವು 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 ಗೆಜ್ಜೆ ರೀ ಇವು ಕೊಳ್ಳಂಗಡು ಕೊಳ್ಳಂಗಡಿ ಗೆಜ್ಜಿ ಹ್ಮ್ ಇವು ಎಲ್ಲ ಅಣೆಗಿ ಆಕವ್ರಿ ಇವು ಇವು ಅಣೆಗಿ ಆಕವ ಇವು ಜತಿಗೆ ಜತಿಗೆ ಕೊಳು ಕಟ್ಟವು ಕೋಳ್ ಕಟ್ಟೋ ಜೊತೆಗೆ ರೀ ಇವು ಕೊಳ್ಳಿ ಕಟ್ಟೋರು ಅವು ಏನಕ್ಕೆ ಕೊಳ್ಳು ಕೊರಿಬಾರ್ದು ಅಂತ ಏನು ಅಂದ್ರೆ ಈಗ ಚಕ್ಡಿ ಕೊಳು ಕಟ್ಟಿದ್ರಿ ಚಕ್ಡಿ ಕೋಳ್ ಕಟ್ಟಿದಾಗ ಅದಕ್ಕೆ ಅದು ಜತಿಗೆ ರೀ ಅದ ಇವು ಇವು ಎಲ್ಲ ಮಕ್ಕಳ್ರಿ ಇವು ಇವು ಮಕ್ಕಳ್ರಿ ಇವು ಇವು ಎಲ್ಲ ಕೊಳ್ಳ ಕಟ್ಟವ್ರಿ ಇವು ಇವೆಲ್ಲವು ಹೌದು ಓ ನೀವು ನೀವು ತಗೊಂಡಿದ್ದ ಕೋಲಿ ಇಲ್ಲಿ ಸೌಕರ್ಯ ಏ ಇದೆ ಅಲ್ರ ಅದಲ್ಲ ನಮ್ಮ ಹುಡುಗ ಅಲ್ಲೇ ಬಣ್ಣ ಕೊಡ್ಕೊಂಡು ಅಲ್ಲೇ ಕೋಲ್ ರೆಡಿಗಿಡಿ ಮಾಡ್ಕೊಂಡು ಅಲ್ಲಿಂದ ಅಲ್ಲಿಂದ್ರಿ ಇವು ಎಲ್ಲ ಕುರಿಗಿ ಹಾಕವ್ರಿ ಕುರಿ ಕುರಿ ಹಾಕಬಹುದು ಕುರಿದು ಕುರಿ ಹಾಕಲ ಮಕ್ ಮಾಡಿದ್ದಂಗಿಲ್ಲರ ಹಾಕ್ಬೋದು ಹಾಕ್ಬೋದು ಇದ್ರಿ ಹೊರಗೆ ಹಾಕ ಕುರಿ ಹಾಕ್ರಿ ಇವೆಲ್ಲ ಕುರಿಗೆ ಕುರಿ ಹಾಕ್ತಾರೆ ನಾವು ಅಂದರೆ ಪ್ಲಾಸ್ಟಿಕ್ ಅಂದರೆ ಇದು ಮೂಗು ಕೊಡಿದ್ದೈತ್ರಿ ಹಗ್ಗ ಇದ್ರ ಪ್ಲಾಸ್ಟಿಕ್ ಇದ್ದು ಕೊರೆಯಲ್ಲ ಮೂಗು ಅದಕ್ಕೆ ಕಂಡು ಬದಕಲ್ಲ ಅದಕ್ಕೆ ಇವನ್ ಪ್ಲಾಸ್ಟಿಕ್ ಹಾಕ್ತಾರೆ ಈಗೆಲ್ಲ ಅವಾಗ ನಾರು ಇರ್ತಿತ್ರಿ ಮಾಡ್ತಿದ್ರು ಈಗ ನಾರ ಇರೋದಲ್ಲ ರೀ ಈಗೆಲ್ಲ ರೆಡಿಮೇಡ್ ವೈರ್ ವೈರ್ಲೇ ಕಮ್ತ ಈಗ ಹಿಂಗಾಗಿ ಯಾರು ಅವ್ನು ಮಾಡಲ್ಲ ರೀ ನಾವು ಏನಂತ ಕಡಿತೀವಿ ನಾನು ಕಾರ್ ತಗೊಂಡ್ರೆ ಮದುವೆ ಆದರೆ ಮದುವೆ ಆಗಿರೋ ಹೆಣ್ಮಕ್ಕಳಿಗೆ ಕಾರ್ ತಗೊಂಡ್ರೆ ಕಾರಿಗೆ ಬರೀ ಅಲಂಕಾರ ಮಾಡ್ತೀವಿ ಅಂತಿತ್ತು ಇಲ್ಲ ರೀ ನಿಜವಾಗ್ಲೂ ಬದುಕಿರ್ತಕ್ಕಂಥ ಪ್ರಾಣಿ ಓರಿಗೂ ನಾವು ಅಲಂಕಾರ ಮಾಡ್ತೀವಿ ಇವೆಲ್ಲ ಹಾಕಿ ಹೌದು ಇಷ್ಟೇ ಅಲ್ಲ ರೀ ನಾ ಹೇಳ್ತಾರೆ ಹಾಂ ಬೆಳ್ಳಿ ಕೋಡೆನ್ಸ್ ಹಾಕ್ತಾರೆ ಬೆಳ್ಳಿ ಬೆಳ್ಳಿ ರೀ ಒಂದೊಂದು ಕೋಡೆನ್ಸ್ ಇಪ್ಪತ್ತು ಇಪ್ಪತ್ತೈದು ತೊಲೆ ಇರೋದ್ರಿ ಅಂಥ ಒಂದು ಒಂದು ಕೋಡಿ ಹಾಕಿರೋ ಇಪ್ಪತ್ತು ತೊಲೆ ಇರೋದು ಎರಡು ಕೋಡಿ ಹಾಕಿರೋ ನಲ್ವತ್ತು ತೊಲೆ ಕೊಟ್ಟ ಅಂದಾಜು ಒಂದು ಜತಿ ಹೋರಿಗೆ ಬೆಳ್ಳಿ ಕೊಡಣ್ಣ ಸಕಿರ ಒಂದು ನೂರು ತೊಲಿ ನೂರು ತೊಲಿ ನೂರು ತೊಲಿ ಬೆಳ್ಳಿ ಹಾಕ್ತಾರೆ ತಗೊಂಡಿರೋ ಆಕಳ ನಾವು ಜಾ ಬರೀ ನಾವು ಅದರಿಂದ ತಗೊಳ್ಳೋದಷ್ಟೇ ಇಲ್ಲ ನಾವು ಅದು ಕೊಡಬೇಕು ಅಂತೇಳ್ಬಿಟ್ಟು ಹೌದು ಪ್ರೇಮ ಎಷ್ಟೋ ಪ್ರೇಮ ನೋಡಿದ್ರೆ ಕಡಿಮೆ ಬಸವಣ್ಣನಿಗೆ ಅಲಂಕಾರ ಈ ಪಿ ಪಿ ಹೋರಿ ಏನಕರ ಅಲಂಕಾರ ಮಾಡೋದಂದ್ರೆ ನೋಡ್ತಿರಲ್ಲ ಸಿಕ್ಕಾಪಟ್ಟಿ ಅಲಂಕಾರ ಮಾಡಿದ್ರು ಅವಾಗ ಒಂದು ಹೋರಿ ಹಬ್ಬಕ್ಕೆ ಬಿಟ್ರೆ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಇರತ್ತೆ ರೀ ಆಮೇಲೆ ಹಿಡಿಯೋರು ಬೆಳ್ಳವರು ಹೇಳೋರು ಎಲ್ಲ ಇರ್ತಾರ ಅದ್ರ ಯಾವುದೂ ಲೆಕ್ಕ ಹಾಕಲ್ಲ ಹಾಕಲ್ಲವನ್ನ ಬಟ್ ಊರಿ ಬಿಡ್ಬೇಕು ಹಬ್ಬಕ್ಕೆ ಬಿಡ್ಬೇಕು ನಮ್ಮ ಊರಿ ಪ್ರೇಮ ನೋಡ್ಬೇಕು ನೋಡ್ಬೇಕು ಅದು ಖುಷಿನ ಖುಷಿನ ಎಷ್ಟು ಅಲಂಕಾರ ಮಾಡಿದ್ರು ಕಡಿಮೆ ಯಾ ನೀವು ಕಾರಿಗೆ ಅಲಂಕಾರ ಮಾಡೋಲ್ಲ ಮಾಡೋದೇ ಇಲ್ಲ ಅಂತೀರಿ ಯಾವ ಲೆಕ್ಕನೂ ಅಲ್ಲ ನಮ್ಮ ಬಸವಣ್ಣನ ಮುಂದೆ ಅಲಂಕಾರ ಮಾಡಿದಷ್ಟು ಕಾರಿಗೆ ಆಮೇಲೆ ನಿಮ್ಮ ಹೆಂಡತಿಗೆ ಅಂದ್ರೆ ಒಂದು ನಾಲ್ಕೈದು ಒಂದು ಹತ್ತು ತಲೆ ಚಿನ್ನ ಹಾಕ್ಬೋದು ಅದನ್ನು ಬಿಟ್ಟರೆ ಏನೂ ಹಾಕೋಕ್ಕಾಗಲ್ಲ ಒಂದು ಹತ್ತು ಸಾವಿರ ರೂಪಾಯಿ ಮಡಿ ಉಡಿಸ್ಬೋದು ಆದರೆ ಈ ಊರಿಗೆ ಮಾತ್ರ ಎಷ್ಟು ಹಾಕಿದ್ರೂ ಕಡಿಮೆ ಓರಿಗೆ ಅವರಿಗೆ ಭಾಳ ಅಲಂಕಾರ ಭಾಳ ಚಂದ ಇಷ್ಟೆಲ್ಲ ಇದ್ರೂ ನಮ್ಮ ಈಗಿನ ಪೀಳಿಗೆ ಆಗಲಿ ಅಥವಾ ನಿಮ್ಮ ತಲೆಮಾರಿಂದ ಇತ್ತೀಚೆಗೆ ಆದರೂ ಒಂದಿಷ್ಟು ಬೆಲೆ ಕೊಡೋದಲ್ಲ ಎಲ್ಲೂ ಕೂಡ ಬಸವಣಗ್ರೆ ಹೌದು ಇಲ್ಲ ಈಗ ಚಲೋ ಮತ್ತೆ ಚಲೋ ಮತ್ತೆ ಚಲೋ ಈಗ ನೋಡ್ರಿ ಎಲ್ಲಾ ಹುಡುಗರು ಕಲತ್ ಹುಡುಗರು ಮಾಡೋ ಹುಡುಗರು ಎಲ್ಲಾ ಬಸವಣ್ಣರು ಬಹಳ ಪ್ರೀತಿಸ್ತಾರ ಬಹಳ ಮೈಸ್ತಾರ ಬಹಳ ಟ್ರೈನಿಂಗ್ ಕೊಡ್ತಾರ ಅದಕ್ಕ ಹಬ್ಬಕ್ಕೆ ಹುರ್ಕ್ ಮಾಡ್ತಾರ ಟೆಕ್ ಬುದ್ಧ ಹಿಡಿತಾರ ಜಾಪನ್ ಮಾಡ್ತಾರ ಮೈಸ್ತಾರ ಅದೇ ಓರಿ ಹಬ್ಬ ಮಾಡದೆ ಹೋದ್ರ ಆ ಹುಚ್ಚಿರ್ಲಿಲ್ಲ ಅಂದ್ರ ಇವ್ರ ಹುಡುಗರು ಮೈಸ್ತಿದ್ರೋ ಬುಡ್ತಿದ್ರ ಗೊತ್ತಿಲ್ಲ ಆದ್ರ ಆ ಊರಿ ಹಬ್ಬ ಮಾಡಬೇಕು ನಮ್ಮ ಬಸವಣ್ಣನ ಹಬ್ಬ ಮಾಡಿಸ್ಬೇಕು ಅಂತೇಳಿ ಬಹಳ ಪ್ರೀತಿಯಿಂದ ಮಾಡ್ತಾರೆ ಜಾಪನ ಮಾಡ್ತಾರ ಏನ್ ತೊಂದ್ರೆ ಇಲ್ಲ ಹಾಗಾದ್ರೆ ನಿಮ್ಮ ನಿಮ್ಮ ಕಡೆಯಿಂದ ಈಗ ಕೋರಿನ ತುಂಬ ಜನ ಯಾರಿಗೋ ಕೊಟ್ಟು ಇನ್ನೇನೋ ಮಾಡೋದಾಗಿರ್ಬೋದು ಆಕ್ಲಾಂಗ್ ಕೊಡೋದಾಗಿರ್ಬೋದು ಈ ಥರ ಎಲ್ಲ ನಡೀತಿದ್ದಾವೆ ಇದೆಲ್ಲ ನಿಲ್ಲಬೇಕು ಅಥವಾ ಇದೇ ಕಂಟಿನ್ಯೂ ಆಗಬೇಕು ಅವೆಲ್ಲ ಹಾಗಾದ್ರೆ ನಿಲ್ಲಬೇಕು ಸರ್ ಅದ ಒಗ್ಗಟ್ಟಾಗಿ ಈಗ ಇವರು ನೋಡಿರಿ ಯಾರು ಭಜರಿಂಗ ಅದ್ರು ಎಲ್ಲೇ ಜಾಸ್ತಿ ದನ ಏರಿದ್ರೆ ನಿಲ್ಸೋದು ತರ್ಬೋದು ಅದನ್ನೆಲ್ಲ ಮಾಡಿದ್ರೆ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೇವೆ ಈಗ ನಾವು ನೀವು ಒಂದಾಗಲ್ಲ ಅಟ್ಲೀಸ್ಟ್ ಅವ್ರಿಗೆ ಮಾಡೋರಿಗೆ ನಾವು ಸಪೋರ್ಟ್ ಮಾಡಿ ಮಾಡ್ರಪ್ಪ ಅಂತೇಳಿ ಸಪೋರ್ಟ್ ಮಾಡೋಕ್ಕೂ ಆಮೇಲೆ ನಾವು ನಾವು ತಿಳ್ಕೊಬೇಕು ನಮ್ಮ ದನ ನಾವು ಕೊಡೋದು ಬೇಡಪ್ಪ ನಮ್ಮ ದನ ನಾವು ಮಾರೋದು ಬೇಡಪ್ಪ ನಮ್ಮ ನಮ್ಮ ದನ ತೀರ್ಕೊಂಡ್ರೆ ನಮ್ಮೆಲ್ಲ ಹುಯ್ಯನಪ್ಪ ಈಗ ಕಟಗಿರಿಗೆ ಕೊಡ್ತೀವಿ ನಾವು ಅದು ಪಾಪದ ಕೆಲಸ ತಿಳ್ಕೊಬೇಕು ಒಟ್ಟು ನಾವು ತಿಳ್ಕೊಂಡ್ರೆ ಇದು ಸ್ವಲ್ಪ ಉಳಿತೈತಿವಿ ಹಳ್ಳಿ ಕಾರು ಆಮೇಲೆ ನಮ್ಮ ಜವರಿದ್ದಾನ ನಮ್ಮ ದನ ಅದೆಲ್ಲ ಉಳಿತಿತ್ತು ಹಂಗೆಲ್ಲ ಮಾಡ್ಬೋದು ಈಗ ಕೆಲವು ಜನ ಏನು ಹೇಳ್ತಾರೆ ರೀ ಹಾಂ ಏ ಇಲ್ಲಪ್ಪ ನಾವಿರಲಿ ಇರಲ್ಲಿ ಮಟ್ಟ ಕಂಪ್ತಾ ನಾವು ಹೋದ್ಮೇಲೆ ಯಾರು ನೋಡ್ಕೊಂತಾರ ಕಂತ ಕಟ್ಟಿ ಅಂತ ಬಹಳ ಜನ ಆಮೇಲೆ ಹಂಗೇನು ಆಗಲ್ರಿ ಅದ ನೂರಕ್ಕೆ ನೂರು ಯಾರು ಪರ್ಸೆಂಟೇಜ್ ಕೊಡಲ್ಲ ಯಾರು ಮಾರ್ಕ್ಸ್ ಕೊಡೋಲ್ಲ ಆದ್ರೆ ಅಷ್ಟು ಮಂದಿ ಅಷ್ಟು ಮಂದಿ ಮತ್ ಹೌದು ಹೌದು ಆದ್ರೆ ಅವಾಗ ಏನಿತ್ತಂದ್ರ ಅವಾಗ ಹೊಲ ಹೊಲ ಮತ್ತು ಮನಿ ಸಾಲಿ ಇರ್ಲೇ ಅಲ್ರಿ ಸಾಲಿ ಇರ್ಲೇ ಇಲ್ಲ ಯಾರಾದರೂ ಮಂದಿ ಕಲಿತಿರ್ತಾರ ಮಂದಿ ಬಿಡ್ತಾರ ಮಂದಿ ನಾವು ಮುಂದುವರ್ಷಗೊಂಡು ಹೋಗ್ಬೇಕು ನಮ್ಮ ಜಮೀನು ಮಾಡೋರು ಯಾರು ಅಂತಾರೆ ಅವ್ರ ತಂದೆ ತಾಯಿ ನಾವು ಮಾಡಿ ಇಲ್ಲೇ ನೋಡ್ರಿ ಸರ್ ಇವು ಬೆಳ್ಳಿ ಕೊಡ ನೀವು ಕೇಳಿದ್ರೆ ನೀವು ಬೆಳ್ಳಿ ಕೊಡ ಅಂತ ಹೇಳಿ ನಾವು ಬೆಳ್ಳಿ ಕೊಡೇಶ್ ನೋಡ್ರಿ ಓವರ್ ಮರ ಬರ್ರಿ ಒಂದು ನಿಮಿಷ ಹಂಗಾರೆ ಮಾತಾಡ್ಕೊಂಡು ಬಿಡೋಣಂತೆ ಇವು ಬೆಳ್ಳಿ ಕೊಡೇಶ್ ಇವು ಅಂದರೆ ಈ ಪ್ರೇಮ ಎಷ್ಟು ನೋಡ್ರಿ ಹಾಂ ಅವ್ರಿಗೆ ಎಷ್ಟು ಮಾಡಿದ್ರು ಕಡಿಮೆ ಇದ್ದಾರೆ ಬೆಳ್ಳಿ ಎಷ್ಟೆಲ್ಲ ಆಮೇಲೆ ಆ ಊರಿಗೆ ಕಾಲ ಕಡಗ ಹಾಕ್ಯಾರ್ರಿ ಬೆಳೆ ಕಡಗ ಯಾವುದು ಕೇಳ್ರಿ ನೀವು ಆಗ್ಲೇ ಹೇಳಿದ್ರಲ್ಲ ಕಿಲಾರಿ ಅಂತ ಹೇಳಿ ಅಲ್ಲಲ್ಲ ಸರ್ ಸ್ಟೇಜ್ ಮೇಲೆ ಇದ್ದೀರಾ ಹೌದು ಹೌದು ಅಹಲ್ಲಿಕರ್ ನಾವು ನೋಡಿದ್ವಲ್ಲ ಫಸ್ಟ್ ಗೆ ಬೆಳೆ ಕಡಗ ಕಡಗ ಆಗ್ತಾರೆ ಕಡಗ ಕಾಲಿಗೆ ಸಹಿತ ಕಡಗ ಆಕಿರ್ತಾರೆ ಅದು ಕ್ರೀ ಹಾ ನೀವು ಬೆಳ್ಳಿ ಕೋಡನ್ಸ್ ನೀವು ಆಗ್ಲೇ ಹೇಳಿದ್ರಲ್ಲ ಬೆಳ್ಳಿ ಹಾಕಿಸ್ತಾರೆ ಅಂತ ಹೇಳ್ಬಿಟ್ಟು ಕೋಡಿಗೆ ಕೋಡಿಗೆ ಅಂತ ಹೇಳ್ನಲ್ರಿ ಇದು ಬೆಳ್ಳಿ ಕೋಡನ್ಸ್ ರೀ ಇವನ್ನ ಮಸಲ್ನಾಗ ಆಮೇಲೆ ಜಾತ್ರೆ ಊರಾಗ ಬಸವ ಜಯಂತಿ ದಿವಸ

ಅಜರೆ ಈ ಕಡೆ ಬರ್ರಿಲ್ ನಿಮಿಷದಲ್ಲಿ ಅಜರೆ ಈಗ ಹೋರಿ ತಗೊಂಡರಿಗೆ ಬೆಳ್ಳಿದು ಫ್ರೀ ಕೊಡ್ತೀರಾ ಇಲ್ಲ ಹಾಂ ಅಜ್ಜ ಕೊಡ್ಸ ಕೊಡೋಲ್ಲ ಹಂಗಾರೆ ಫ್ರೀ ಅಲ್ಲ ಹಾಂ ಅದ್ರ ಕಿಮ್ಮತ್ಸಾ ಅದು ಹೋರಿ ಹೋರಿಗೆ ಕಿಮ್ಮಟ್ಸು ಬೇಗ ಅದ್ರ ಕಿಮ್ಮತ್ ಹಳ್ಳಿ ಕಿಮ್ಮತ್ತ ಬೇರೆ ಹಾಂ ಮಾತಾಡಬಾ ಹೋರಿ ಕಿಮ್ಮತ್ತೇ ಬೇರೆ ಅದ್ರ ಕಿಮ್ಮತ್ತೇ ಬೇರೆ ಹಾಗಾರೆ ಆ ಹೋರಿಗೆ ಕಾಲ ಕಡಗ ಹಾಕಿರಿ ಬೆಳೆ ಕಡಗ ಅದಕ್ಕೆ ಹೇಳ್ರಿ ನೀವು ಆಗ್ಲೇ ಹೇಳಿದ್ರಲ್ಲ ಕಿಲಾರಿ ಅಂತ ಹೇಳಿ ಅಲ್ಲಲ್ಲ ಸರ್ ಸ್ಟೇಜ್ ಮೇಲೆ ಇದ್ದೀವಿ ಕ ಹೌದೌದು ಹಳ್ಳಿ ಕಾರ್ ನಾವು ನೋಡುದಲ್ಲ ಫಸ್ಟ್ ಗೆ ಬೆಳಗ್ಗೆ ಕಡಗ ಕಡಗ ಹಾಕ್ತಾರೆ ಕಡಗ ಕಾಲಿಗೆ ಸಹಿತ ಕಡಗ ಹಾಕಿರ್ತಾರೆ ಅದಕ್ರಿ ಹ ಇವು ಬೆಳ್ಳಿ ಕುಣಿಸ್ತಾರೆ ಈಗ ಅಕ್ಕನ್ ಕೊಟ್ರಂಗ್ರ ತಂಗಿ ಕೊಡಲ್ಲ ನಿಮ್ಮ ಕಡೆ ಎಲ್ಲ ಏ ನಮ್ ಭಾಗದಲ್ಲ ಐತೆ ಜಾಬ್ ಕಡೆ ಇಲ್ಲ ಫ್ರೀ ಒಂದ್ ಯಾವ್ರು ನೀವು ನಮ್ದು ಬ್ಯಾಡಿಗೆ ಮಂಗ್ಳೂರು ಅಲ್ಲಿಂದ ಇಲ್ಲಿಗೆ ಬಂದಿರ ಅಲ್ಲೇ ಮಾರ್ಬೋದಿತ್ತಲ್ಲ ಇಲ್ಲೇ ಮಂಗ್ಳೂರು ಇವ್ರು ತಂದಿಡುದು ಕೋಲಾರದಿಂದ ಆಕಡೆ ತಂದಿರ ನೀವು ಎಷ್ಟು ವಯಸ್ಸು ನಿಮಗೆ ನಮ್ಗೆ ಎಂಬತ್ತೆರಡು

ಅಷ್ಟು ನಿಮಗೆ ಅದ್ರ ಮೇಲೆ ವಿಶ್ವಾಸ ಆ ಬಸವಣ್ಣ ನೆಂಬಿನ ಬಂದಾನೆ ಆ ಬಸವಣ್ಣನ ಪ್ರಕೃತಿ ಹಂಗ ಕಾಣ ನಿಮಗೆ ಇಷ್ಟ ಊಟಕ್ಕೆ ಹಾಕಿರೋದು ಅದೇ ಅಲ್ಲ ಅದೇ ಅವನಿಂದ ಸುತ್ತು ಊಟ ಮಾಡ್ತದೆ ಮತ್ತೆ ಇನ್ನೇನು ಬೇಕು ಅದಕ್ಕೆ ಇರೋ ತನಕ ಆಗಲಿ ಅದನ್ನ ಸೇವೆ ಮಾಡೋ ಸೇವೆ ಮಾಡು ಹಗ್ಗ ಹಿಡ್ಕೊಂಡ ಪ್ರಾಣ ಬಿಡೋದು ತಂದಿರಲ್ಲ ಯಾವ ಜಾತಿ ತಂದ್ರೆ ಇವು ಹಳ್ಳಿಕಾರಿಗೆ ಬರ್ತಾವ ಸ್ವಲ್ಪ ಮಿಕ್ಸ್ ಆಗತ್ತೆ ಜವಾಬ್ದಾರಿ ಹಳ್ಳಿಕಾರಲ್ಲ ಇತ್ತಾಗಲ್ಲ ಎರಡು ಇಬ್ಬರಿ ಕಿಲಾರ ಅಷ್ಟು ಇಲ್ಲ ಏ ಕಿಲಾರ ಇಲ್ಲ ಕಿಲಾರ ಬರೋದಿಲ್ಲ ರೀ ಎಷ್ಟು ವರ್ಷದಿಂದ ಈ ಊರಿಗೆ ಬರ್ತಿದ್ರೆ ನೀವು ನಾನು ಯಾವಾಗಲಿ ನನ್ನ ವ್ಯಾಪಾರ ಯಾವಾಗ ಸ್ಟಾರ್ಟ್ ಮಾಡಿ ಅವಾಗಿಂದ ಜಾತ್ರೆ ಬಿಟ್ಟೆ ನಾನು ಕಷ್ಟ ಜಾತ್ರೆ ಬರೋದು ವ್ಯಾಪಾರ ಮಾಡೋದು ಹೋಗೋದು ಎಷ್ಟು ಅಷ್ಟು ಬೇಕಾರು ಹೋಗೋದು ಎಷ್ಟು ಜನ ಮಕ್ಳು ನಿಮಗೆ ನನಗೆ ಮಕ್ಕಳ ನಾಲ್ಕು ಜನ ಎಲ್ಲರೂ ಬೇರೆ ಬೇರೆ ಇದು ಅವರು ವ್ಯಾಪಾರ ಮಾಡ್ತಾರೆ ಅವರು ವ್ಯಾಪಾರ ಮಾಡ್ತಾರೆ ಒಬ್ಬ ಮಾಡ್ತಾರೆ ಹೋರಿ ವ್ಯಾಪಾರ ಉಳ್ಕೋತ ಒಬ್ಬ ಹರ್ಸಿನ ವ್ಯಾಪಾರ ಮಾಡ್ತಾರ ಇಬ್ರ ಜಮೀನು ಮಾಡ್ತಾರ ಊರಾಗ ಎಷ್ಟ ಎಕರೆ ಐತೆ ಜರ್ ಜಮೀನ್ ಏನ್ ಹತ್ತು ಎಕ್ರೆ ಜಾಸ್ತಿ ಇಲ್ಲ ಜರೆ ಎಂಟ ಹತ್ತು ಎಕ್ರೆ ಏನಾಗತ್ತೀರಿ ಜಾಸ್ತಿ ಇಲ್ಲ ಅಂತಿರಲ್ಲ ಹೌದಲ್ಲ ಇವಾಗ ನಮ್ಗ್ ಒಂದ್ ಎಕರೆ ಇದ್ರ ಸಾಕು ಅಂತೀವಿ ನಾವು ಏ ಇನ್ನೂರು ಮುನ್ನೂರು ಎಕರೆ ಜಮೀನ್ದಾರ ಅದಾರ ಏನ್ ಮಾಡಬೇಕು ಹಾ ಮತ್ತೆ ಆದ್ರೂ ಹೆಣ್ಣು ಸಿಕ್ತಿಲ್ಲ ಅಂತ ಒಂದ್ ಐತಲ್ಲ ಎಲ್ಲರಿಗೂ ಆ ಹೆಣ್ ಸಿಕ್ತಿಲ್ಲ ಅಂತ ನಾನು ಹುಡ್ಕೋ ಇದ್ಮಾ ಏ ನಿಮಗೆ ಏನಾಗಿತ್ತು ಅವ್ರು ಏನಂದ್ರು ಚಿಕ್ಕ

ಎಷ್ಟು ಬೆಲೆ ಬೀಳ್ತವೆ ಜರಾ ನಿಮ್ಮ ಹತ್ರ ಇರೋ ಹೋರಿಗಳು ಅದು ದೈವ ಹೇಳಕಾಲ ನಾನು ನಾಲ್ಕು ಲಕ್ಷ ಹೇಳ್ತೇನೆ ನಾಲ್ಕು ಲಕ್ಷ ಹಾಂ ಈ ಜೋಡಿತ್ತಿಗೆ ಎರಡು ಹಾಂ ಅದು ವ್ಯಾಪಾರ ಕುಂತಾಗ ಎಷ್ಟು ಲಕ್ಷಕ್ಕೆ ಮಾಡ್ತದೆ ಅದು ಹೇಳೋಕ್ಕಾಗಲ್ಲ ಈಗ ನಾವು ಈ ಕೈ ಕೊಡೋರು ನಿಮಿಷದಲ್ಲಿ ಹೇಳ್ತೀನಿ ಹಿಂಗೆ ಕೈ ತಗೊಂಡು ನಿಂಗೆ ಹಿಂಗೆ ಕೇಳ್ಕೊಂತೀನಿ ಬೇರೆ ಹಿಂಗೆ ಅನ್ಕಂತ ಹಿಂಗೆ ಬಟ್ಟೆ ಅನ್ಕೊಂತ ಮಾಡ್ತಿರಲಿ ಏನು ಹಿಂಗೆ ಮಾಡೋರಲ್ಲ ಹಿಡ್ಕೊಳ್ಳಲಿ ಇದಕ್ಕೆ ನಾಲ್ಕು ಲಕ್ಷ ಅಂತ ಹಿಂಗೆ ಕೈ ಏ ತೋಳ್ಸಪ್ಪ ಇದನ್ನ ಇದಕ್ಕೆ ಇದು ನಾಲ್ಕು ಮಾಡ್ಬೋದು ನಾಲ್ಕು ಸಾವಿರನೂ ಮಾಡ್ಕೋಬೋದು ಈ ಪದಾರ್ಥದ ಮೇಲೆ ಅಂದಾಜು ಹಿಂಗ ಹಿಡ್ಕೊಂಡ್ ಹಿಂಗಂದ್ರೆ ನಾಲ್ಕು ಲಕ್ಷ ಅಂತ ಹೇಳಿ ಅನ್ಸ್ತಪ್ಪ ಲಕ್ಷ್ಮಿ ಎಚ್ ಸಿಕ್ಕು ಅಂದ್ರೆ ಸಾವಿರ ಅವ್ರ ನಾಲ್ಕು ಲಕ್ಷ ಈಗ ನೀವು ಮೂರ್ ಬಟ್ಟೆ ಹಿಡಿದಿರಿ ಮೂರ್ ಲಕ್ಷ ಕೊಡ್ತೀರಾ ಅಂತ ಹೇಳಿ ಹಿಂಗ ಮೂರ್ ಬಟ್ಟ ಹಿಡಿಯೋದಿ ಮೂರ್ ಬಟ್ಟೆ ಲಕ್ಷ ಅದ್ರಾಗ ಕಡ್ಮಿ ಮಾಡ್ಕೋ ಕೇಳಬೇಕಂದ್ರ ನಾಕೈ ಎರಡ್ ಬಟ್ಟ ಹಿಂಗ್ ಮುರಿದ್ರ ಮೂವತ್ತೆಂಟು ಸಾವಿರ ನೋಡ್ರಿ ನೋಡ್ರಿ ಎಷ್ಟು ಜನ ಹೇಳಿದ್ರ ಅಂದ್ರೆ ನಾನು ತೋರಿಸಿನಿ ಅಜ್ಜರ್ ಕೈ ತೋರ್ಸಕ್ ಕಾಣಕ್ ನಿಮಗೆ ಹಿಂಗ್ ಹಿಡ್ಕೊಂಡ್ರೆ ನಾಲ್ಕು ಲಕ್ಷ ಬೇಕು ಅಂದ್ರೆ ನನಗೆ ಮೂರ್ ಲಕ್ಷಕ್ ನನ್ಗೆ ಇಟ್ಬೇಕು ಅಂತ ಅಂದ್ರೆ ನಾನು ಹಿಂಗ್ ಮೂರ್ ಬೆಲೆ ಹಿಡ್ಕೊಂಬೇಕು ಇದು ಮೂರ್ ಲಕ್ಷ ಮೂರ್ ಲಕ್ಷದಲ್ಲಿ ಮತ್ತೊಂದ್ ಅರ್ಧ ತೆಗಿಬೇಕು ಅಂತಂದ್ರೆ ಈ ನಿಂಗೆ ಎಲ್ಲ ಮರಿಬೇಕು ಹೌದ್ರಾ ನಾ ಕಲ್ತ್ ಬಿಟ್ಟೆ ಅಂದ್ಯನ ಹಂಗಾರೆ ಬರ್ತೀನಿ ಬರ್ತಿನ ನಿನ್ ಜೊತೆ ಹೆಣ್ಮಿಂದ ಏ ಭಾರಿ ಅಜ್ಜ ಹೇಗೆ ಕೊಡ್ತು ಯಾರೂ ಹೇ ಕೊಡಿಲ್ಲ ದೇಹ ಕೊಡ್ತಾ ಅಜಾ ನಮ್ಗೆ ಇವತ್ತು ಏನು ಹೆಸರು ಅಜಾ ನಿಮ್ಮದು ಪುಟ್ಟಪ್ಪಜ್ಜ ಪುಟ್ಟಪ್ಪಜ್ಜ ಪುಟ್ಟಪ್ಪಜ್ಜರಿಂದ ನಾವು ಇವತ್ತೊಂದು ಕಲ್ತಿದ್ದೀವಿ ಏನಪ್ಪ ಅಂತಂದರೆ ವ್ಯಾಪಾರ ಹೆಂಗೆ ಮಾಡೋದು ಅಂತ ಅಜಾ ನಾನು ಎಲ್ಲರೂ ಹೋದ್ರು ವ್ಯಾಪಾರ ಮಾಡ್ತೀನಿ ಹಿಂಗೆ ಭೂಮಿ ವ್ಯಾಪಾರ ನಿಂಗೆ ಮಾಡ್ತಾರ ಅಜಾ ಇಲ್ಲ ನೀವು ಈ ಈ ಬಳ್ಳ ಐದು ಬಳ್ಳಿ ಐದಲ್ಲ ಇದನ್ನ ಐದು ಕೋಲಿನೂ ಮಾಡ್ಕೊಬೋದು ಐದು ಲಕ್ಷ ಮಾಡ್ಬೋದು ಐದು ಸಾವಿರನೂ ಮಾಡ್ಬೋದು ಅದು ಆರ್ಟ್ ಸಾಕಕ್ಕೆ ಸ್ನೇಹಿತರೆ ಇಷ್ಟೊತ್ತು ನಾನ್ ನಿಮಗೆ ಒಂದಿಷ್ಟು ಇನ್ಫಾರ್ಮೇಶನ್ ನಾನು ನೀವು ಊರಿಗೆ ಬಂದ್ಮೇಲೆ ನಮ್ ಜೊತೆ ಎಳ್ಳಪ್ಪ ತಳವಾರ ಅಜ್ಜರ ನಮ್ ಜೊತೆ ಕೂಡ ಸಂಕ್ಷಿಪ್ತವಾಗಿ ಅದ್ರಲ್ಲಿ ತುಂಬಾ ಹೋಗಬೇಕು ನಾವು ಅವ್ರ ಜೊತೆ ಸಂಕ್ಷಿಪ್ತವಾಗಿ ಒಂದಿಷ್ಟು ಮಾಹಿತಿಗಳನ್ನು ತಿಳ್ಕೊಂಡ್ವಿ ಅಜರ ತುಂಬಾ ಧನ್ಯವಾದ ನಿಮಗೆ ಇಷ್ಟೊತ್ತ ನೀವು ನಮ್ಗ ಸಪೋರ್ಟ್ ಮಾಡಿ ನೀವು ಒಂದಿಷ್ಟು ನಿಮಗೆ ಏನ್ ತಿಳಿದಿದೆ ಅದ್ರ ಬಗ್ಗೆ ಎಲ್ಲ ನಮಗೆ ಹೇಳಿ ಎಲ್ಲದನ್ನು ಮಾಡಿದ್ರೆ ಭಾರಿ ಧನ್ಯವಾದ ನಿಮಗೆ ಅಂತ ಹೇಳ್ಕಂತ ಧನ್ಯವಾದ ಅಜ್ಜರ ಮತ್ತೆ ಸಿಗೋಣ ಅಂತ ಸಿಗೋಣ ಇದತ್ರ ವ್ಯಾಪಾರ ಮಾಡ್ತಿರ ನಾವ್ ಹಿಂಗ ಸಿಗ್ತಿರ್ತಿವಿ ನಿಮಗೆ ಧನ್ಯವಾದ